ಡೊನಾಲ್ಡ್ ಟ್ರಂಪ್ ಹತ್ಯೆಗೆ ಇರಾನ್ ಪ್ರಯತ್ನ, ನೆತನ್ಯಾಹು ಸ್ಫೋಟಕ ಮಾಹಿತಿ. ಟ್ರಂಪ್ ಶತ್ರು ನಂಬರ್ ಒನ್ ಎಂದು ಪರಿಗಣಿಸಿದೆ ಇರಾನ್, ಇರಾನ್ ವಿರುದ್ಧ ಇಸ್ರೇಲ್ ಆರೋಪ. ಇಸ್ರೇಲ್ ಮತ್ತು ಇರಾನ್ ನಡುವಣ ಸಂಘರ್ಷ ಭೀಕರ ಸ್ವರೂಪಕ್ಕೆ ತಿರುಗಿದ್ದು, ದೊಡ್ಡ ವಿನಾಶ ಸೃಷ್ಟಿಯಾಗುವ ಆತಂಕ ಸೃಷ್ಟಿಯಾಗಿದೆ. ಈ ನಡುವೆ ಭಾನುವಾರ ಮಾಧ್ಯಮಕ್ಕೆ ಸಂದರ್ಶನ ನೀಡಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು, ತನ್ನ ಪರಮಾಣು ಕಾರ್ಯಕ್ರಮಕ್ಕೆ ಅಮೆರಿಕ ಅಡ್ಡಿಯಾಗುತ್ತದೆ ಎಂದು ಭಾವಿಸಿರುವ ಇರಾನ್ ಡೊನಾಲ್ಡ್ ಟ್ರಂಪ್ ಅವರನ್ನು ಹತ್ಯೆ ಮಾಡಲು ಪ್ರಯತ್ನಿಸುತ್ತಿದೆ ಎಂದಿದ್ದಾರೆ. ಇರಾನ್ ವಿರುದ್ಧ ಇಸ್ರೇಲ್ನ ಕ್ರಮಗಳನ್ನು ಸಮರ್ಥಿಸಿರುವ ಅವರು, ಅಮೆರಿಕದ ಸಾವು ಬಯಸುತ್ತಿರುವವರು ಅಧ್ಯಕ್ಷ ಟ್ರಂಪ್ ಅವರನ್ನು ಎರಡು ಬಾರಿ ಹತ್ಯೆ ಮಾಡಲು ಪ್ರಯತ್ನಿಸಿದ್ದಾರೆ. ಈ ಬಗ್ಗೆ ನಮ್ಮಲ್ಲಿ ಖಚಿತ ಮಾಹಿತಿ ಇದೆ ಎಂದಿದ್ದಾರೆ. ಇರಾನ್ ಟ್ರಂಪ್ ಅವರನ್ನು ತಮ್ಮ ಶತ್ರು ನಂಬರ್ ಒನ್ ಎಂದು ನೋಡುತ್ತದೆ ಮತ್ತು ಅವರನ್ನು ಕೊಲ್ಲಲು ಬಯಸುತ್ತದೆ ಎಂದು ಪುನರುಚ್ಚರಿಸಿದ್ದಾರೆ. ಇರಾನ್ ಪರಮಾಣು ಶಸ್ತ್ರಾಸ್ತ್ರ ಹೊಂದಿರುವುದನ್ನು ಟ್ರಂಪ್ ಬಯಸುವುದಿಲ್ಲ. ನಾನು ಟ್ರಂಪ್ ಅವರ ಕಿರಿಯ ಪಾಲುದಾರ ಎಂದು ನೆತನ್ಯಾಹು ಹೇಳಿಕೊಂಡಿದ್ದಾರೆ. ಇನ್ನೊಂದೆಡೆ ಅಮೆರಿಕವು ಇಸ್ರೇಲ್ಗೆ ರಕ್ಷಣಾ ವ್ಯವಸ್ಥೆಯ ಬೆಂಬಲವನ್ನು ನೀಡಿದೆ. ಆದರೆ ಇಸ್ರೇಲ್ ನಡೆಸಿದ ಆರಂಭಿಕ ದಾಳಿಗಳಲ್ಲಿ ತಾನು ಭಾಗಿಯಾಗಿಲ್ಲ ಎಂದು ಸ್ಪಷ್ಟಪಡಿಸಿದೆ.